ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಕನ್ನಡದಲ್ಲಿ ಭಾಷಣ. ಪಂಜೆ ಮಂಗೇಶರಾಯರ ಬದುಕು ಮತ್ತು ಬರಹ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್.
ಪಂಜೆ ಮಂಗೇಶರಾಯರು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆರಡರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸಿದರು. ಅವರ ಹಿರಿಯರು ಪುತ್ತೂರು ಸೀಮೆಯ ಪಂಜದವರು. ಪಂಜ ಎಂಬ ಸ್ಥಳನಾಮವು ಮಂಗೇಶರಾಯರ ಹೆಸರಿನ ಹಿಂದೆ ಪಂಜೆ ಎಂದಾಗಿದೆ. ಇವರ ತಂದೆ ಶ್ರೀ ರಾಮಪ್ಪಯ್ಯ, ತಾಯಿ ಶ್ರೀಮತಿ ಶಾಂತದುರ್ಗ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಬಂಟ್ವಾಳದಲ್ಲಿ ಮುಗಿಸಿದರು. ನಂತರ ಹೈಸ್ಕೂಲ್ ಶಿಕ್ಷಣಕ್ಕಾಗಿ ಮಂಗಳೂರಿನ ಕೆನರಾ ಕಾಲೇಜಿಗೆ ಸೇರಿದರು. ಬಿಎ ವ್ಯಾಸಂಗಕ್ಕಾಗಿ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಸೇರಿ ಇತಿಹಾಸ, ಅರ್ಥಶಾಸ್ತ್ರವನ್ನು ಪ್ರಧಾನ ವಿಷಯವಾಗಿ ಆರಿಸಿಕೊಂಡರು. ಆದರೆ ಪದವಿ ಶಿಕ್ಷಣವನ್ನು ಮುಗಿಸುವ ಒಳಗಾಗಿಯೇ ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಸಹಾಯಕ ಕನ್ನಡ ಪಂಡಿತರಾಗಿ ಆಯ್ಕೆಗೊಂಡರು. ಮುಂದೆ ಮಂಗಳೂರು ಶಿಕ್ಷಕರ ತರಬೇತಿ ಕಾಲೇಜು, ಮಡಿಕೇರಿ ಸರ್ಕಾರಿ ಕಾಲೇಜುಗಳಲ್ಲಿ ಉಪಾಧ್ಯಾಯರಾಗಿ, ಮುಖ್ಯೋಪಾಧ್ಯಾಯರಾಗಿ ಕರ್ತವ್ಯ ನಿರ್ವಹಿಸಿದರು. ಮಂಗಳೂರು, ಕಾಸರಗೋಡುಗಳಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಸಬ್ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆಗಿಯೂ ಅಮೂಲ್ಯ ಸೇವೆಯನ್ನು ಸಲ್ಲಿಸಿದರು. ಪಂಜೆಯವರು ಕನ್ನಡದಲ್ಲಿ ಮೊದಲ ಸಣ್ಣ ಕತೆ ಬರೆದು ಪ್ರಸಿದ್ಧರಾದವರು. ನನ್ನ ಚಿಕ್ಕ ತಾಯಿ ಕನ್ನಡದ ಮೊದಲ ಆಧುನಿಕ ಕತೆ ಎಂದು ಮಾನ್ಯವಾಗಿದೆ. ಶಿಶು ಸಾಹಿತ್ಯದ ಪ್ರವರ್ತಕರಾದ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮಂಗಳೂರಿನಲ್ಲಿ ಬಾಲ ಸಾಹಿತ್ಯ ಮಂಡಳಿಯನ್ನು ಸ್ಥಾಪಿಸಿ ಮಕ್ಕಳ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದವರು. ಸುವಾಸಿನಿ ಪತ್ರಿಕೆಯಲ್ಲಿ ಇವರ ಕತೆಗಳು ಸಾವಿರದ ಒಂಬೈನೂರ ಒಂದರ ಸುಮಾರಿಗೆ ಪ್ರಕಟವಾದವು. ಕವಿ ಶಿಷ್ಯ ಹೆಸರಿನಲ್ಲಿ ಇವರು ಅನೇಕ ಪದ್ಯಗಳನ್ನು ಬರೆದಿದ್ದಾರೆ. ಓರಿಯಂಟ್ ಲಾಂಗ್ಮನ್ ಸಂಸ್ಥೆಯವರು ಇವರ ಗದ್ಯ ಪದ್ಯ ಕೃತಿಗಳ ನಾಲ್ಕು ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ಹಲವು ಸಂಶೋಧನಾ ಪ್ರಬಂಧಗಳು ಪಂಚಕಜ್ಜಾಯ ಎಂಬ ಹೆಸರಿನಲ್ಲಿ ಗ್ರಂಥರೂಪದಲ್ಲಿ ಪ್ರಕಟವಾಗಿದೆ. ರಾಯಚೂರಿನಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಡೆದ ಇಪ್ಪತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಉತ್ತಮ ಶಿಕ್ಷಕ, ಶಿಕ್ಷಣಾಧಿಕಾರಿ ಹಾಗೂ ಶಿಕ್ಷಣ ಪರಿಣಿತರಾದ ಪಂಜೆಯವರು ಸಾವಿರದ ಒಂಬೈನೂರ ಮೂವತ್ತೇಳು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಅಸುನೀಗಿದರು. ಮಕ್ಕಳ ಸಾಹಿತ್ಯದ ಪಿತಾಮಹರೆನಿಸಿಕೊಂಡಿದ್ದ ಇವರು ಸಣ್ಣಕತೆ, ಕಥನಕವನ, ಹರಟೆ ಮುಂತಾದ ಕ್ಷೇತ್ರಗಳಲ್ಲಿ ತಮ್ಮ ಸಾಹಿತ್ಯದ ಬೇಸಾಯ ಮಾಡಿದ್ದಾರೆ. ಸುವಾಸಿನಿ ಪತ್ರಿಕೆಯಲ್ಲಿ ಇವರು ಬರೆದ ನನ್ನ ಚಿಕ್ಕ ತಂದೆ, ನನ್ನ ಚಿಕ್ಕ ತಂದೆಯ ಉಯಿಲು, ಕಮಲಾಪುರದ ಹೋಟ್ಲಿನಲ್ಲಿ ಮುಂತಾದ ಸರಸ ವಿನೋದ ಕತೆಗಳು, ಮೃದುಲಾ ದುರ್ಗಾವತಿ ಮುಂತಾದ ಐತಿಹಾಸಿಕ ಕತೆಗಳು ಪ್ರಕಟವಾಗುತ್ತದೆ. ಅವರ ನಾಗರಹಾವೆ, ಹಾವಳು ಹೂವೆ ಮತ್ತು ತೆಂಕಣ ಗಾಳಿಯಾಟ ಈ ಹಿನ್ನೆಲೆಯಲ್ಲಿ ಮುಖ್ಯವಾದ ರಚನೆಗಳು. ಭಾಷೆಯನ್ನು ಸಹಜ ಗತಿಯಲ್ಲಿ ಬಳಸುವ ಪ್ರಯತ್ನಕ್ಕೆ ಇವರು ಉತ್ತಮ ಉದಾಹರಣೆಯಾಗಿದ್ದಾರೆ. ಇವರ ಹುತ್ತರಿ ಹಾಡು ಕವನ ಕೊಡಗು ಮತ್ತು ಕೊಡಗಿನ ಜನರ ಜೀವನ ಕ್ರಮವನ್ನು ಪ್ರತಿನಿಧಿಸುತ್ತದೆ.
ತುಳು ಜಾನಪದದಿಂದ ಆಯ್ದ ಕೋಟಿ ಚೆನ್ನಯ್ಯ ಉತ್ತಮ ಕೃತಿಯಾಗಿದ್ದು ಸಿನಿಮಾ ಆಗಿ ಪ್ರಸಿದ್ಧಿ ಹೊಂದಿದೆ. ಕೊಕ್ಕೊಕ್ಕೋ ಕೋಳಿ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ, ಬೊಕ್ಕಬಾಯಿ ಕೊಕ್ಕೆರಾಜ, ಮೂರು ಕರಡಿಗಳು, ಅರ್ಗಣೆ ಮುದ್ದೆ, ಸಿಗಡಿ ಯಾಕೆ ಒಣಗಲಿಲ್ಲ, ಮೆಣಸಿನ ಕಾಳಪ್ಪ, ಹೇನು ಸತ್ತು ಕಾಗೆ ಬಡವಾಯಿತು, ಇಲಿಗಳ ತಕತೈ ಇವರ ಕೆಲವು ಕತೆಗಳು. ಇನ್ನು ಸಂಜೆಯ ಹಾಡು, ಡೊಂಬರ ಚೆನ್ನಿ, ಕಡೆಕಂಜಿ, ನಾಗಣ್ಣನ ಕನ್ನಡಕ ಇವರ ಪ್ರಸಿದ್ಧ ಕವನಗಳು. ಪಂಜೆಯವರ ತೆಂಕಣ ಗಾಳಿಯಾಟ ಪದ್ಯ ಕನ್ನಡದ ಜನಪ್ರಿಯ ಪದ್ಯಗಳಲ್ಲೊಂದು. ಕರಾವಳಿ ಕರ್ನಾಟಕದ ಕೊಂಕಣ ಸೀಮೆಯಲ್ಲಿ ಬೀಸಿದ ತೆಂಕಣಗಾಳಿಯ ಉರವಣೆಯನ್ನು ಸಹಜವಾಗಿ ಸಚಿತ್ರವಾಗಿ ಚಿತ್ರಿಸುವ ಸ್ವತಂತ್ರ ಸಶಕ್ತ ಕವನವಿದು. ತೆಂಕಣ ದಿಕ್ಕಿನಿಂದ ಅತಿ ವೇಗವಾಗಿ ಬೀಸುತ್ತಾ ಬರುತ್ತಿರುವ ಗಾಳಿಯ ಆರ್ಭಟವನ್ನು ಕವಿ ವರ್ಣಿಸಿರುವ ಬಗೆ ವಿಶೇಷವಾಗಿ ಮೂಡಿಬಂದಿದೆ. ಇದಕ್ಕೆ ಈ ಸಾಲುಗಳು ಮುಖ್ಯವಾಗ್ತದೆ. ಬರಲಿದೆ ಅಹಹ ದೂರದಿ ಬರಲಿದೆ ಬುಸುಗುಟ್ಟುವ ಪಾತಾಳದ ಹಾವೋ, ಹಸಿವಿನ ಭೂತವೋ ಕೂಯುವ ಕೂವೋ, ಹೊಸತಿದು ಕಾಲನ ಕೋಣನ ಓಹೋ ಎನ್ನುವಲ್ಲಿ ತೆಂಕಣಗಾಳಿಯ ರಭಸದ ತೀವ್ರತೆಯನ್ನು ಬರಲಿದೆ ಎಂಬ ಭವಿಷ್ಯತ್ಕಾಲದ ಸೂಚಕ ಉದ್ಗಾರದೊಂದಿಗೆ ಆರಂಭವಾಗುವ ಕವನ ತೆಂಕಣಗಾಳಿಯು ದೂರದಲ್ಲಿ ಬೀಸಿ ಬರುತ್ತಿರುವುದನ್ನು ವಿಶಿಷ್ಟ ರೀತಿಯಲ್ಲಿ ಗಮನಕ್ಕೆ ತರುತ್ತದೆ. ಬುಸುಗುಟ್ಟುವ ಪಾತಾಳದ ಹಾವು ಎಂಬಿತ್ಯಾದಿ ಪ್ರಶ್ನೆ ಸಂದೇಹ ಆತಂಕವನ್ನ ಸೂಸುಕರಿಸುತ್ತಾ ಬರುತ್ತಿರುವ ಗಾಳಿಯನ್ನು ಈ ಸಾಲುಗಳು ವರ್ಣಿಸುತ್ತದೆ. ಎರಡನೆಯ ಹಂತದಲ್ಲಿ ಗಾಳಿಯು ಇನ್ನಷ್ಟು ಹತ್ತಿರಕ್ಕೆ ಬರುತ್ತಿರುವುದರ ಸೂಚನೆ ಇದೆ. ಬರುವುದು ಬರಬರ ಭರದಲಿ ಎಂದು ಆರಂಭವಾಗುವ ಈ ಭಾಗವು ಕಡಲಿನ ನೀರಿನಲ್ಲಿ ಗಾಳಿಯು ಎಬ್ಬಿಸಿದ ಭಿನ್ನ ಸ್ವರಗಳನ್ನು, ಚಲನೆಗಳನ್ನು ದೃಶ್ಯೀಕರಿಸುತ್ತದೆ. ಬೊಬ್ಬುಳಿ ತೆರೆಯನು ದಡಕ್ಕೆ ಹೊಮ್ಮಿಸಿ ಎಂಬಲ್ಲಿ ತೆರೆಯು ಗಾಳಿಯ ಅಬ್ಬರಕ್ಕೆ ದಡಕ್ಕೆ ಅಪ್ಪಳಿಸಿದ ರೀತಿ ಅಭಿವ್ಯಕ್ತಿಸುವಲ್ಲಿ ಮುಖ್ಯವಾಗ್ತದೆ. ಮುಂದಿನ ಭಾಗದಲ್ಲಿ ಬರುತ್ತದೆ ಎಂಬ ಪ್ರಯೋಗವಿದ್ದು ಗಾಳಿ ಅತ್ಯಂತ ಸನಿಹಕ್ಕೆ ತಲುಪಿರುವುದನ್ನು ಸೂಚಿಸುತ್ತದೆ. ಹಕ್ಕಿಯ ಕಣ್ಣಿಗೆ ಧೂಳಿನ ಕಾಡಿಗೆ ಎಂದು ಮುಂದುವರೆದು ಸಡಿಲಿಸಿ ಮಡದಿಯ ರುಡಿಯನು ಮುಡಿಯನು ಬಡಮುದುಕರ ಕೊಡೆಗರಿ ಹರಿದಾಡಿಸಿ ಹುಡುಗರ ತಲೆ ತಲೆ ಟೊಪ್ಪಿಯ ಆಟವ ದಡಬಡನಾಡಿಸಿ ಹೀಗೆ ಕೊನೆಗೆ ಬಂತೈ ಬೀಸುತ ಬೀಸುತ ಬಂತೈ ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ ಬಂತೈ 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 ಎಂದು ಕವನ ಮುಕ್ತಾಯವಾಗುತ್ತದೆ. ತೆಂಕಣ ಗಾಳಿಯು ಉಂಟು ಮಾಡಿದ ಅನಾಹುತಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಈ ಕವನ ಚಿತ್ರಿಸುತ್ತದೆ. ಪಂಜೆಯವರ ಹುತ್ತರಿ ಹಾಡು ಕೊಡಗಿನ ಜನರ ಜೀವನ ಕ್ರಮವನ್ನು, ಪ್ರಕೃತಿಯನ್ನು, ಆಚರಣೆಗಳನ್ನು, ಶೌರ್ಯ ಪರಾಕ್ರಮವನ್ನು ಹಾಗೂ ಸಂಸ್ಕೃತಿಯನ್ನು ವರ್ಣಿಸುವ ಕವನ. ಎಲ್ಲಿ ಬೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೂಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ ಎಂದು ಶುರುವಾಗುವ ಈ ಕವನ ಭೂದೇವಿ ಕೊಡಗಿನಲ್ಲಿ ಬಂದು ನೆಲೆಸಿದ್ದಾಳೆ. ದೇವ ಸನ್ನಿಧಿಯೊಳಗೆ ಇರುವ ಭೂದೇವಿ ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ. ಹಸಿರಿನಿಂದ ಕೂಡಿರುವ ಬೆಟ್ಟಗುಡ್ಡಗಳ ಸೌಂದರ್ಯದಿಂದಲೇ ಬಂದು ನೆಲೆಸಿದಳು. ನೆಲೆಸಿರುವ ಜಾಗದಿಂದ ಮಿಂಚಿನಂತೆ ಹುಟ್ಟಿ ಕಾವೇರಿಯು ಹೊಳೆವ ಹೊಳೆಯಾಗಿ ಹರಿದು ಇಲ್ಲಿನ ನೆಲವನ್ನು ತಣಿಸುವುದರೊಂದಿಗೆ ಜನರ ಕಲ್ಮಶ ಕೊಳಕನ್ನು ಕಳೆಯುತ್ತಿರುವ ಗಂಗೆಯಂತಾಗಿದ್ದಾಳೆ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಲಿನ ರಣ ಕೊಂಬನಾರ್ಬೋರ್ಗೆರೆದರು, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು. ಕೊಡಗಿನ ಜನರ ಪೌರುಷ ವೀರತ್ವದ ಬಗೆಗೆ ಹೇಳುತ್ತಾ, ಹಿರಿಯರು ಹುಲಿಯ ಹಾಲನ್ನು ಕುಡಿದು ಬೆಳೆದಿದ್ದಾರೆ. ಕಲ್ಲಿನಿಂದ ಬೀಸಿ ಹೊಡೆಯುವುದಕ್ಕೆ ಬಳಸುವ ಹಗ್ಗದ ಬದಲು ಹೆಬ್ಬಾವನ್ನೇ ಹಗ್ಗವಾಗಿ ಬಳಸಿದ ಪೌರುಷವಂತರು. ಆನೆಯನ್ನೇ ಕೊಂದು ಅದರ ದಂತಗಳನ್ನು ರಣಕಹಳೆಯಾಗಿ ಮಾಡಿಕೊಂಡು ಬೋರ್ಗೆರೆದ ಯುದ್ಧಪ್ರಿಯರು ಇಂಥವರು ಎಂದು ಸವೆಯದಂತಹ ಸಾಹಸದ ಬೇಟೆಯನ್ನು ಮೆರೆದಿದ್ದಾರೆ. ಸಾವರಿಯದ ಸೋಲರಿಯದ ಕಡುವೀರರು ಕೊಡಗಿನವರೆಂದು ಅವರ ಪರಾಕ್ರಮವನ್ನು ಹೊಗಳಿದ್ದಾರೆ. ಪರಮ ಸಾಹಸಿಗಳಾದ ಕೊಡಗಿನವರು ಎಂದೂ ದಾಸ್ಯದ ಭಾರಕ್ಕೆ ಬಗ್ಗಿದವರಲ್ಲ, ವೈರಿಗಳಿಗೆ ಬೆನ್ನು ತಿರುಗಿಸಿದವರಲ್ಲ. ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಹಸಿರನ್ನು ಹೊದ್ದು ಬೆಳೆದ ದೇಶದವರು, ರಾಜನಿಂದ ಇನಾಮಾಗಿ ಬಂದ ರಾಜ್ಯವನ್ನು ಪಡೆದ ಹೆಮ್ಮೆಯ ಜನ, ಅಗಸ್ತ್ಯರು ತಪಸ್ಸನ್ನಾಚರಿಸಿದ ನೆಲ, ಕಾವೇರಿ ಹುಟ್ಟಿ ಹರಿದ ನಾಡು, ಒಮ್ಮತದ ಮನಸ್ಸಿನಿಂದ ಕೂಡಿದವರು ಇವರು. ಇದು ನೆಮ್ಮದಿಯ ಶಾಂತಿ ಸುಖದಿಂದ ಕೂಡಿರುವ ತಾಣವಾಗಿ ಬೆಳೆಯಲಿ ಎಂದು ಹಾರೈಸಿದ್ದಾರೆ. ಕೊಡಗಿನಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದಾಗ ರಚಿಸಿದ ಹುತ್ತರಿ ಹಾಡು ಕೊಡಗಿನ ಜನರ ನಾಡಗೀತೆಯಾಗಿದೆ. ಪಂಜೆಯವರ ಸತ್ಯಸೀಮೆಗೆ ತಾಯೇ ನಡೆಸೆನ್ನ ಎಂಬುದೊಂದು ನಾಡಪ್ರೇಮದ ದೇಶಭಕ್ತಿಯ ಗೀತೆ. ವ್ಯಕ್ತಿ ತನ್ನ ಜವಾಬ್ದಾರಿಯನ್ನ ನಿಭಾಯಿಸದಿದ್ದರೆ ನಾಡಿನ ದೇಶದ ಸ್ಥಿತಿಯೇ ಹದಗೆಟ್ಟು ಹೋಗುತ್ತದೆಂಬ ವಿಶಿಷ್ಟ ಧ್ವನಿಯನ್ನ ಈ ಕವಿತೆ ತುಂಬಾ ಅರ್ಥಪೂರ್ಣವಾಗಿ ಪ್ರತಿಪಾದಿಸುತ್ತದೆ. ಹೊತ್ತಿಸಿದೆನೋ ಮುಂಚಿನಾಳಿಕೆ ವೆತ್ತ ಬೀರರ ಪೂರ್ವದರಸರ ಹೊತ್ತ ನಿನ್ನುದರವನು ಧರ್ಮಾಮೃತದ ಬೋಧಕರ ಹೆತ್ತ ನಿನ್ನೀ ಬಸುರು ನನ್ನನ್ನು ಹೊತ್ತು ಪಡೆಯಿತು ವಿಷವ ಸೀಗೆಯ ಬಿತ್ತು ಮೊಳೆತಂತಾಯಿತು ಬಾಳೆಯ ಬುಡದಿ ನನ್ನಿಂದ ಎನ್ನುವ ಈ ಸಾಲುಗಳು ಒಂದು ಕಾಲಕ್ಕೆ ವೀರರನ್ನ ಪಡೆದಿದ್ದ ಭರತಮಾತೆ ಇಂದು ವಿಷದ ಜಂತುಗಳನ್ನು ಮಕ್ಕಳನ್ನಾಗಿ ಪಡೆದಿದ್ದಾಳೆಂಬ ಕವಿಯ ವಿಷಾದ ಇಲ್ಲಿದೆ. ಒಂದು ಕಾಲಕ್ಕೆ ವೀರಮಾತೆಯಾಗಿದ್ದವಳು ಕತ್ತಿ ವೀರರು ಆಕೆಯ ಮಕ್ಕಳಾಗಿ ಕೀರ್ತಿ ಪತಾಕೆ ಹಾರಿಸಿದವರು, ಶ್ರೀಮಂತ ಮೌಲ್ಯಗಳನ್ನು ಸಾರಿದ ಮಹಾತ್ಮರನ್ನು ಹೊತ್ತ ಬಸಿರು ನಿನ್ನದು. ಆದರೆ ಇಂದಿನ ಸ್ಥಿತಿ ಹೇಗಿದೆ ಎಂದರೆ ಬಾಳೆ ಬೆಳೆಯಬೇಕಾದಲ್ಲಿ ಸೀಗೆಯು ಮೊಳೆತಿದೆ ಎಂಬ ಬೇಸರದ ದನಿಯೊಂದಿಗೆ ಭಾರತೀಯರು ಎಚ್ಚೆತ್ತುಕೊಳ್ಳಬೇಕಾದ ಸೂಚನೆಯನ್ನ ಈ ಕವನ ನೀಡುತ್ತದೆ. ಇನ್ನು ಇವರ ನಾಗಣ್ಣನ ಕನ್ನಡಕ ಎನ್ನುವ ಕವನ ಮುಖ್ಯವಾದಂತಹ ಕವನ. ಇಲ್ಲಿ ಲೇಖಕರು ದಿನನಿತ್ಯದ ಬದುಕಿನಲ್ಲಿ ಕನ್ನಡಕದ ಅವಶ್ಯಕತೆ ಬಗ್ಗೆ ಹಾಸ್ಯಭರಿತವಾಗಿ ಹೇಳುತ್ತಾರೆ.
ಓಡಿ ಬನ್ನಿರಿ ಕೂಡಿ ಬನ್ನಿರಿ ನೋಡಿ ಬನ್ನಿರಿ ಗೆಳೆಯರೇ, ನೋಡಿ ನಮ್ಮಯ ಕನ್ನಡಕಗಳ ಹಾಡಿ ಹೊಗಳಿರಿ ಗೆಳೆಯರೇ, ಊರುಗನ್ನಡಿ ಉರುಟುಗನ್ನಡಿ ದೂರ ನೋಟದ ಕನ್ನಡಿ, ಓರೆ ಕಣ್ಣಿಗೆ ನೇರು ಕನ್ನಡಿ ಮೂರು ಚೌಲಕ್ಕೆ ಕೊಡುವೆನು. ಇಲ್ಲಿ ಶ್ಯಾಮ ಮತ್ತು ನಾಗಣ್ಣನ ನಡುವೆ ಸಂಭಾಷಣೆಯೊಂದಿಗೆ ಕವನ ಮುಂದುವರಿಯುತ್ತದೆ. ಕೊನೆಗೆ ನಾಗಣ್ಣನು ಓದು ಬರಹವ ತೋರುವ ಬೂದುಗನ್ನಡಿ ಬೇಕು ರಾಯರೇ ಎಂದಾಗ ಶ್ಯಾಮನು ಬರಹ ಕಲಿಸುವ ಕನ್ನಡಿ ನಮ್ಮಲ್ಲಿಲ್ಲ ಸ್ವಾಮಿ, ತೆರಳಿ ಹಳ್ಳಿಯ ಶಾಲೆಗೆ ಎಂದು ಹೇಳುತ್ತಾನೆ. ಹೀಗೆ ಶ್ಯಾಮನು ನುಡಿದ ಮಾತನ್ನು ನಾಗಪ್ಪ ಕೇಳುತ್ತಾ ತನ್ನ ಮಕ್ಕಳನ್ನ ಶಾಲೆಗೆ ಸೇರಿಸಿದ ಎಂಬುದರೊಂದಿಗೆ ಕವನ ಮುಗಿಯುತ್ತದೆ. ಡೊಂಬರ ಚೆನ್ನೆ ಎನ್ನುವುದು ಐತಿಹ್ಯವೊಂದರ ಮೂಲಕ ಒಂದು ಸಾಮಾಜಿಕ ಅಸಮಾನತೆಯನ್ನು ಪ್ರಶ್ನಿಸುವ ಪದ್ಯ. ತುಳುನಾಡಿನ ತುಂಡರಸರಲ್ಲಿ ಒಬ್ಬರಾದ ವಿಟ್ಲದ ಡೊಂಬ ಹೆಗ್ಗಡೆ ಮನೆತನಕ್ಕೆ ಸಂಬಂಧಿಸಿದ ಜಾನಪದ ಐತಿಹ್ಯವೊಂದನ್ನು ಪ್ರಸ್ತಾಪಿಸುವಂಥದ್ದು ಈ ಕವನದ ಮುಖ್ಯ ಅಂಶ. ಇನ್ನು ಕನ್ನಡದಲ್ಲಿ ಮಕ್ಕಳ ಸಾಹಿತ್ಯಕ್ಕೆ ಶ್ರೀನುಡಿ ಬರೆದವರೇ ಪಂಜೆಯವರು. ಅವರ ಹಲವು ಪದ್ಯಗಳು ಮಕ್ಕಳಿಗೆ ಕನ್ನಡ ನುಡಿಯ ಸೊಗಡನ್ನ ಪರಿಚಯಿಸಿದವು. ಹಾವಿನ ಹಾಡು ಎಂಬ ಸುಪ್ರಸಿದ್ಧ ಕವನದಲ್ಲಿ ಇರುವುದು ನಾಲ್ಕು ಚೌಪದಿಗಳು. ಆಂಗ್ಲರನ್ನ ಉದ್ದೇಶಿಸಿ ಪ್ರತಿಮಾ ರೂಪದಲ್ಲಿ ಬರೆದ ಪದ್ಯವಿದು. ನಾಗರ ಹಾವೇ ಹಾವಳು ಹೂವೇ, ಬಾಗಿಲ ಬಿಲದಲ್ಲಿ ನಿನ್ನಯ ಟಾವೆ, ಕೈಗಳ ಮುಗಿವೆ ಹಾಲನ್ನೀವೇ, ಬಾಬಾ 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 ಬಾಬಾ. ಕೊನೆಯ ಪದ್ಯದಲ್ಲಿ ಬರಿಮೈ ತಣ್ಣಗೆ ಮನದಲ್ಲಿ ಬಿಸಿಹಗೆ, ಎರಡೆಳೆ ನಾಲೆಗೆ ಇದ್ದರೂ ಸುಮ್ಮಗೆ, ಎರಗುವೆ ನೆನೆಗೆ ಈಗಲೇ ಹೊರಗೆ, ಪೋ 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 ಎನ್ನುವಂತಹ ಕವನ ಅನೇಕ ದೃಷ್ಟಿಕೋನದಿಂದ ಇದು ಮುಖ್ಯವಾಗ್ತದೆ. ಸೂರ್ಯೋದಯದ ಬಗ್ಗೆ ಪಂಜೆಯವರು ಬರೆದ ಉದಯರಾಗ ಪದ್ಯ ಹೀಗಿದೆ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ಇದು ಮಕ್ಕಳ ಪದ್ಯವಾದರೂ ಕೊನೆಯಲ್ಲಿ ಹಿತವಚನದ ಸಾಲೊಂದು ಪದ್ಯದ ಓಗಕ್ಕೆ ತೊಡಕಾಗದಂತೆ ಹೀಗೆ ಹೆಣೆದಿದ್ದಾರೆ. ಏರುವನು ರವಿ ಏರುವನು, ಬಾನೊಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕಲೇ ಎಂಬ ಮಾತನ್ನು ಸಾರುವನು. ಜೇಡನೂ ನೊಳವು ಎನ್ನುವ ಪದ್ಯದಲ್ಲಿ ತನ್ನ ಬಲೆಯೊಳಗೆ ಬರಲು ನಿರಾಕರಿಸುವ ನೊಳವನ್ನ ಹೊಗಳಿ ಅಟ್ಟಕ್ಕೇರಿಸಿ ಬಲೆಯೊಳಗೆ ಬರುವಂತೆ ಮಾಡಿ ಕೊಂದು ತಿನ್ನುವ ಜೇಡನ ಪ್ರಕರಣವನ್ನು ಸರಳ ಪದಗಳಲ್ಲಿ ಚಂದವಾಗಿ ಪಂಜೆಯವರು ಚಿತ್ರಿಸಿದ್ದಾರೆ. ಅಣ್ಣನ ವಿಲಾಪ ಹೊಸಗನ್ನಡದ ಮೊದಲ ಶೋಕಗೀತೆಯಾಗಿದೆ. ಪಂಜೆಯವರ ಎರಡನೇ ಜೀವದಂತಿದ್ದ ತಮ್ಮನ ಅನಿರೀಕ್ಷಿತ ಸಾವಿನ ದುಃಖವನ್ನು ಬಹುಕಾಲ ಯಾರಲ್ಲೂ ತೋಡಿಕೊಳ್ಳದೆ ಎದೆಯಲ್ಲಿಟ್ಟುಕೊಂಡಿದ್ದು ನಂತರ ಎಲ್ಲಿ ಹೋದನು ಅಮ್ಮ ಎಂಬ ಸೊಲ್ಲಿನಿಂದ ಆರಂಭವಾಗುವ ಕವನವಿದು. ಇವರ ಕತೆಗಳನ್ನು ಗಮನಿಸುವುದಾದರೆ ವೈದ್ಯರ ಒಗ್ಗರಣೆ ಅವರ ಪ್ರಮುಖ ಕತೆಗಳಲ್ಲಿ ಒಂದು. ಈ ಕತೆಯು ವ್ಯಂಗ್ಯ ಹಾಗೂ ವಿಡಂಬನೆಗಳ ಮೂಲಕ ಬ್ರಿಟಿಷ್ ಸರ್ಕಾರದ ಆಡಳಿತ ಹಾಗೂ ಅಧಿಕಾರಿಗಳನ್ನು ಅಪಹಾಸ್ಯ ಮಾಡುವ ಕತೆ. ಇವರ ಕಮಲಾಪುರದ ಹೋಟ್ಲಿನಲ್ಲಿ ಕತೆಯು ಸುಳ್ಳನ್ನು ಸತ್ಯವಾಗಿಸಲು ತಂತ್ರ ಹೂಡಿದ ಪೂರ್ಣಸ್ವಾಮಿ ಅಯ್ಯಂಗಾರರು ತಾವು ಹೆಣೆದ ಬಲೆಯಲ್ಲಿ ತಾವೇ ಬಿದ್ದು ಸತ್ಯದ ಮುಂದೆ ಬೆತ್ತಲಾದುದನ್ನು ವಿವರಿಸುವ ಹಾಸ್ಯ ಶೈಲಿಯ ಸ್ವಾರಸ್ಯಪೂರ್ಣ ಕತೆ.
ಭಾಷೆ, ಪಾತ್ರಚಿತ್ರಣದ ಸೊಬಗು, ಸೊಗಸು, ದಟ್ಟ ಪ್ರಾದೇಶಿಕತೆ ಈ ಕಥೆಯ ಗಮನಾರ್ಹ ಅಂಶಗಳು. ಕತೆಗಾರರು ಕಥೆಯ ವಸ್ತುವನ್ನು ತಮ್ಮ ಸಮಕಾಲೀನ ಬದುಕಿನಿಂದ ಆಯ್ದುಕೊಂಡಿದ್ದು, ಇದು ತಮ್ಮ ಅಂದಿನ ಸ್ಥಳೀಯ ಬಂದರು ಮತ್ತು ಅಲ್ಲಿನ ಒಂದು ಹೋಟ್ಲಿನ ಸುತ್ತ ಹೆಣೆದ ಕಥೆಯ ಹಂದರವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಕಟವಾಗುವ ಅಂದಿನ ವಾಸ್ತವ ಬದುಕಿನ ಹಾಸ್ಯ, ಕುತೂಹಲ, ವಿಡಂಬನೆ, ವ್ಯಂಗ್ಯ, ಹುಡುಕಾಟ, ನೋವು, ನಲಿವು, ಸಂಭ್ರಮ, ವಿಶ್ವಾಸ, ಪ್ರೀತಿ, ಪ್ರೇಮ, ಬಡತನ, ಒಂಟಿತನ, ಬಂಡತನ, ವಿಷಾದ, ನಯ, ವಿನಯ, ಆಚಾರ, ವಿಚಾರ, ಕಸುಬು, ರಾಜಕೀಯ, ಆಧುನಿಕತೆ, ಮನುಷ್ಯನ ಸಿನಿಕತನ ಮೊದಲಾದ ಬದುಕಿನ ನಾಡಿ ಮಿಡಿತವನ್ನು ಜೀವಂತವಾಗಿಡುವ ಪ್ರಯತ್ನವನ್ನು ಕತೆಗಾರರು ಇಲ್ಲಿ ಮಾಡಿದ್ದಾರೆ. ಮಕ್ಕಳ ಸಾಹಿತ್ಯದಲ್ಲಿ ಅವರ ಸೇವೆ ಅಜರಾಮರ. ಕನ್ನಡದ ಆಚಾರ್ಯ ಪುರುಷರಲ್ಲಿ ಪಂಜೆಯವರು ಅಗ್ರಗಣ್ಯರು. ಸೂಕ್ಷ್ಮ ಸಂವೇದನೆಯ ಕವಿ, ಸಾಹಿತಿ ಹಾಗೂ ವಿಮರ್ಶಕ. ಕನ್ನಡ ಪಾಠಗಳಿಗೆ ಪದ್ಯಗಳು ಬೇಕಾದ ಆ ಕಾಲದಲ್ಲಿ ಪ್ರಥಮವಾಗಿ ಪದ್ಯಗಳನ್ನು ಸಂಪಾದಿಸಿದರು. ತಾನೊಬ್ಬ ಕವಿಯ ಶಿಷ್ಯನಷ್ಟೇ ಎಂಬ ವಿನಯ ಅವರದಾಗಿತ್ತು. ಹಾಗಾಗಿ ತಮ್ಮ ಕಾವ್ಯನಾಮವನ್ನ ಕವಿಶಿಷ್ಯ ಎಂದು ಇಟ್ಟುಕೊಂಡಿದ್ದರು. ಹರಟೆಮಲ್ಲ, ರಾ ಮಾ ಪಂ ಎಂಬ ಗುಪ್ತನಾಮಗಳಿಂದಲೂ ಸಾಹಿತ್ಯ ಕೃಷಿ ಮಾಡಿದವರು ಇವರು. ಇವರ ಕನ್ನಡ ಸೇವೆ ಅನನ್ಯ. ಮನೆ ಮಾತು ಕೊಂಕಣಿ, ಜನಬಳಕೆಯ ಮಾತು ತುಳು, ಶಾಲೆಯಲ್ಲಿ ಕಲಿತದ್ದು ಕನ್ನಡ, ಉನ್ನತ ವ್ಯಾಸಂಗಗಳಲ್ಲಿ ಇಂಗ್ಲಿಷ್, ಹೀಗೆ ಹಲವು ಭಾಷೆಗಳ ಪ್ರಭಾವ ಇವರ ಸಾಹಿತ್ಯ ರಚನೆಯ ಮೇಲಿದೆ. ಹೀಗೆ ಪಂಜೆ ಮಂಗೇಶರಾಯರು ಕನ್ನಡದ ನವೋದಯದ ಮಹಾಬೆಳಕು ಎನ್ನುವುದು ಒಂದು ರೂಪಕ. ಹತ್ತೊಂಬತ್ತನೆಯ ಶತಮಾನದ ಕೊನೆಯ ಹಾಗೂ ಇಪ್ಪತ್ತನೆಯ ಶತಮಾನದ ಮೊದಲ ಅರ್ಧದ ಕಾಲಾವಧಿಯಲ್ಲಿ ಈ ಬೆಳಕು ಕನ್ನಡ ಸಾಹಿತ್ಯವನ್ನು ಬೆಳಗಿತು. ಇವರು ಕನ್ನಡಕ್ಕೆ ನೀಡಿದ ಕೊಡುಗೆ ಅನನ್ಯವಾದುದು. ಶಿಕ್ಷಣದ ದೃಷ್ಟಿಯಿಂದ ಹೊಸ ಮಾರ್ಗವನ್ನು ತುಳಿದವರು. ಆಡುಭಾಷೆಯ ಪದಗಳ ಬಳಕೆ, ಲಯಬದ್ಧ ರಚನೆ ಹಾಗೂ ಸರಳ ವರ್ಣನೆ ಮೂಲಕ ವಿಷಯವನ್ನು ಮಕ್ಕಳಿಗೆ ಮನದಟ್ಟಾಗುವಂತೆ ಹೇಳುವುದರಲ್ಲಿ ಪಂಜೆಯವರು ಪರಿಣಿತರು. ಕನ್ನಡಕ್ಕೆ ಇವರ ಕೊಡುಗೆ ಅಮೂಲ್ಯ ಮತ್ತು ಅಪೂರ್ವ ಎಂಬುದು ನಾವು ಒಪ್ಪಲೇಬೇಕಾದ ಸಂಗತಿ.
ಇದುವರೆಗೆ ಪಂಜೆ ಮಂಗೇಶರಾಯರ ಬದುಕು ಮತ್ತು ಬರಹ ಈ ಕುರಿತು ಮಾತನಾಡಿದವರು ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.